ನಡೀತಾ ಇದೆ ರಂಗಾ ಇಸ್ ಡೆಫಿನೆಟ್ಲಿ ಸಾರಿ ಅಂಡ್ ಈ ಸಿನಿಮಾಗೆ ಆಲ್ಮೋಸ್ಟ್ ಅರೌಂಡ್ ಸಿಕ್ಸ್ ಇಯರ್ಸ್ ಈವನ್ ಬಿಫೋರ್ ವಿಕ್ರಾಂತ್ ರೋನಾ ವಿಕ್ರಾಂತ್ ರೋಣ ನಾವು ಮಾಡಿದ್ದೇ ಬಿಲ್ಲರಂಗ ಭಾಷೆ ಮಾಡೋಕೆ ಇಲ್ವೋ ಅಂತ ನೋಡೋಕ್ಕೆ ಬಿಕಾಸ್ ಎಷ್ಟೋ ಸಿನಿಮಾಗಳು ಮಾಡೋಕ್ಕೆ ಹೋಗ್ತೀವಿ ಬಟ್ ದುಡ್ಡಿರುತ್ತೆ ಕೆಪಾಸಿಟಿ ಗೊತ್ತಿರಲ್ಲ ಈಗ ಫಾರ್ ಎಕ್ಸಾಂಪಲ್ ನಾವೇನೋ ಹೇಳೋಕೆ ಹೋಗ್ಬಿಟ್ಟು ಸ್ಕ್ರೀನ್ ಮೇಲೆ ಜೋಕ್ ಆಗಿಬಿಡ್ಬೋದು ಅದು ಸಿ ಜಿ ಸಿ ಜಿಗಳು ಚೆನ್ನಾಗಿ ಬರ್ದಲ್ಲೇ ಇರ್ಬೋದು ನಾವು ಹೇಳೋ ರೀತಿ ಇಷ್ಟ ಆಗ್ದಲ್ಲೇ ಇರ್ಬೋದು ಸೊ ನಾರ್ಮಲ್ ಸಿನಿಮಾ ಮಾಡ್ತಾ ಇದ್ದವ್ರು ನಮಗೆ ಇದು ಆಗುತ್ತಾ ಅಂತ ಗೊತ್ತಾಗ್ಬೇಕಾದ್ರೆ ಐ ಸೆಡ್ ಅಸ್ ಡೂ ಅ ಫಿಲ್ಮ್ ಕ್ಲೋಸರ್ ಟು ದಿಸ್ ಬಟ್ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಳೋಣ ಫಸ್ಟ್ ನಮ್ಮ ಕೈ ಕೆಪಾಸಿಟಿ ಅಂದಾಗ ಬಂದಿದ್ದು ಒಂದು ಒಳ್ಳೆ ರೀತಿಯಲ್ಲಿ ಬಂದಿದ್ದು ವಿಕ್ರಾಂತ್ ರೋಣ ವಿಕ್ರಾಂತ್ ರೋಣದಲ್ಲಿ ಎಲ್ಲ ಟೀಮ್ ಫಾರ್ಮ್ ಆಯಿತು ನಮ್ಮಲ್ಲಿ ನಮಗೆ ನಂಬಿಕೆ ಬಂತು ಅನುಪ್ ಸ್ಟಾರ್ಟೆಡ್ ಅಂಡರ್ಸ್ಟ್ಯಾಂಡಿಂಗ್ ಹಿಮ್ಸೆಲ್ ಬೆಟರ್ ಸೊ ಟುಡೇ ನಾವೇನು ಬಿಲರ್ ಅಂತ ಭಾಷೆ ಮಾಡೋಕ್ಕೆ ಹೋಗ್ತಾ ದಿಸ್ ಒನ್ ಆಫ್ ದ ಬಿಗ್ಗೆಸ್ಟ್ ಇನ್ ಮೈ ಕರಿಯರ್ ಆ್ಯಂಡ್ ಹಿಸ್ ಕರಿಯರ್ ಒನ್ ಆಫ್ ದ ಬಿಗ್ಗೆಸ್ಟ್ ಲವಬಲ್ ಫಿಲ್ಮ್ಸ್ ದಟ್ ಐ ಐ ವಾಂಟ್ ಟು ಡೂ ಸೊ ಆಗಿರ್ಬೇಕಾದ್ರೆ ಐ ಥಿಂಕ್ ದರ್ ಇಸ್ ಅ ಲಾಡ್ ಆಫ್ ರಿಸರ್ಚ್ ಸ್ಟಡಿ ಅದಕ್ಕೋಸ್ಕರ ಟೈಮ್ ಆಯಿತು ನಾವ್ ಇಚ್ ಗೌಂಡ್ ಗೋ ಆ್ಯಂಡ್ ಟ್ರಸ್ಟ್ ಮಿ ಇಟ್ಸ್ ಕೋ ಬಿನ್ ಫಿಲ್ಮ್ ಆಫ್ ಇಚ್ ಕೈ ಬರೀ ನಾನು ಒಂದು ಲ್ಯಾಂಗ್ವೇಜಲ್ಲಿ ಮಾಡಿ ಅಷ್ಟು ದುಡ್ಡು ಬರೋ ಹಾಗಿದ್ದರೆ ಖಂಡಿತ ಒಂದೇ ಲ್ಯಾಂಗ್ವೇಜ್ ಮಾಡ್ತಾ ನಾನು ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ